ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಾನು ನಿಮ್ಮ MP Mudale. ಬಂಧುಗಳೇ, ಬೀದರ್ ಜಿಲ್ಲೆಯಲ್ಲಿ ಏಪ್ರಿಲ್ 16, 2024ರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತ್ಯೋತ್ಸವದ ಅಂಗವಾಗಿ ಬೀದರ್ ಜಿಲ್ಲೆಯಲ್ಲಿ ಜಿಲ್ಲಾ ಮಟ್ಟದ ಕ್ರೀಡೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಬೀದರ್ ಒಲಿಂಪಿಕ್ಸ್ ಅಸೋಸಿಯೇಷನ್ ವತಿಯಿಂದ ಇಂದು ಬೀದರ್ ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಬಾಬುರಾವ್ ಪಾಸ್ವಾನ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಇಲ್ಲಿ ಬೀದರ್ ನಗರದಲ್ಲಿ ಒಲಿಂಪಿಕ್ ಕ್ರೀಡಾ ಉತ್ಸವವನ್ನು ಹಮ್ಮಿಕೊಳ್ಳುತ್ತಿದ್ದೇವೆ. ಅದರಂತೆ ಇವತ್ತು ಸುಮಾರು 6 ವೆರೈಟಿಗಳಲ್ಲಿ ಈ ಒಂದು ಕ್ರೀಡಾ ಉತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಹೀಗಾಗಿ ಬೀದರ್ ಜಿಲ್ಲೆಯ ಎಲ್ಲ ಯುವಕ ಯುವತಿಯರು ಮತ್ತು ಕ್ರೀಡಾಪಟುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸೋದಲ್ಲದೆ ಈ ಒಂದು ಕಾರ್ಯದಲ್ಲಿ ಭಾಗವಹಿಸಿ ತಮ್ಮ ಹೆಸರುಗಳನ್ನು ನೋಂದಣಿ ಮಾಡಿಕೊಳ್ಳಲು ಮನವಿ ಮಾಡಿಕೊಂಡಿದ್ದಾರೆ. 12 ವರ್ಷದಿಂದ 15 ವರ್ಷದ ತನಕ ಮಹಿಳಾ ಮತ್ತು ಪುರುಷರ ಒಂದು ಸೈಕ್ಲಿಂಗ್ ಸ್ಪರ್ಧೆ ಏರ್ಪಡ್ತದೆ. ಅದರ ನಂತರ ವಾಲಿಬಾಲ್ ಆಗುತ್ತೆ, ಆಮೇಲೆ ನಂತರ ಕರಾಟೆ ಸ್ಪರ್ಧೆ ಆಗುತ್ತೆ. ಇನ್ನೊಂದು ಹಲವಾರು ರೀತಿಗಳಿಂದ ಈ ರೀತಿಯಾಗಿ ಇಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗ್ತಾ ಇದೆ. ಹೀಗಾಗಿ ಕರ್ನಾಟಕ ರಾಜ್ಯದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತ್ಯೋತ್ಸವ ನಿಮಿತ್ತದ ಅಂಗವಾಗಿ ಬೀದರ್ ಜಿಲ್ಲಾ ಒಲಿಂಪಿಕ್ ಅಸೋಸಿಯೇಷನ್ ವತಿಯಿಂದ ಈ ಒಂದು ಪಂದ್ಯಾವಳಿ ಆಯೋಜನೆ ಮಾಡಲಾಗಿದೆ ಎಂದು ಬಾಬುರಾವ್ ಪಾಸ್ವಾನ್ ಅವರು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಅನಿಲ್ ಕುಮಾರ್ ಬೆಲ್ದಾರ್, ಪ್ರಧಾನ ಕಾರ್ಯದರ್ಶಿಗಳಾದ ಮೊಗಲಪ್ಪ ಮಾಳ್ಗೆ ಮತ್ತು ಸೂರ್ಯಕಾಂತ್, ವಿಶಾಲ್ ಮತ್ತು ರಾಜಶೇಖರ್ ಮತ್ತು ರಾಜ್ಕುಮಾರ್ ಸೇರಿಕಾರ್ ಸೇರಿದಂತೆ ಸಂದೀಪ್ ಕಾಟೆ ಅವರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಅದೇ ರೀತಿಯಾಗಿ ಈ ಒಂದು ಕಾರ್ಯದಲ್ಲಿ ಭಾಗವಹಿಸುವಂತಹ ಕ್ರೀಡಾಪಟುಗಳು ಈಗಾಗಲೇ ನಾವು ಕೌಂಟರ್ಗಳನ್ನು ಓಪನ್ ಮಾಡಿದ್ದೇವೆ, ತಮ್ಮ ಹೆಸರುಗಳನ್ನು ನೋಂದಣಿ ಮಾಡಿಕೊಳ್ಳಲು ಮನವಿ ಮಾಡಿಕೊಂಡಿದ್ದಾರೆ. ಬನ್ನಿ ಹಾಗಾದರೆ ಆ ಸುದ್ದಿಗಳತ್ತ ಒಂದಿಷ್ಟು ನಾವು ಗಮನ ಹರಿಸೋಣ.
ಪ್ರತಿಯೊಂದಕ್ಕೊಂದು ಪ್ರೈಸ್ ಇಕ್ತೇವೆ. ಒಂದು ಫಸ್ಟ್, ಸೆಕೆಂಡ್, ಎಷ್ಟು ಆರು ಪ್ರೈಸು, ಆರು ಜನರಿಗೆ ಪ್ರೈಸ್ ಕೊಡ್ತೀವಿ. ಅದಕ್ಕೆ ಈ ವಾಲಿಬಾಲ್ ಕೂಡ ಈ ನೆಹರು ಕ್ರೀಡಾಂಗಣದಲ್ಲಿ ನಡೀತದ. ಮತ್ತ ಇದು ಸೈಕ್ಲಿಂಗ್ ಅಲ್ಲಿ ಮೂರು ತರ ರೇಸ್ ಇರ್ತಾವ. ಒಂದು ಮಕ್ಕಳದು, ಅಂದ್ರೆ ಒಂದು ದೊಡ್ಡದು, ಆಮೇಲೆ ಇನ್ನೊಂದು ಹೆಣ್ಮಕ್ಳು, ಹುಡುಗಿಯರು. ಈ ತರ ಮೂರು ತರ ಮಾಡ್ತಾ ಇದ್ದೀವಿ. ಅದಕ್ಕ ಬೀದರ್ ಜಿಲ್ಲೆಯ ಎಲ್ಲ ಕ್ರೀಡಾಪಟುಗಳು, ಕ್ರೀಡಾಭಿಮಾನಿಗಳು ನಾವು ನೋಂದಣಿ ಕಿರಿಯಲ್ಲಿ ಒಂದು DTX cycle ಅಂಗಡಿಯಲ್ಲಿ ನೋಂದಣಿ ಮಾಡ್ಕೋತಾರ. ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗಿ ಅಲ್ಲಿ ನೋಂದಣಿ ಮಾಡಬೇಕು. ನೋಂದಣಿ ಮಾಡಿ ಯಾರು ನೋಂದಣಿ ಮಾಡಿರ್ತಾರ ಅವರಲ್ಲಿ ಮಾತ್ರ ನಾವು ಪ್ರವೇಶ ಕೊಡ್ತೀವಿ. ಅವ್ರಿಗೆ ಒಂದು ನಂಬರ್ ಕೊಡ್ತೀವಿ. ಯಾರು ನೋಂದಣಿ ಮಾಡಿರ್ತಾರೋ ನೋಂದಣಿ ನಂಬರ್ ಕೊಟ್ಟಿರ್ತೀವಿ. ಮತ್ತು ಸಮಯಕ್ಕೆ ಸರಿಯಾಗಿ ಆ ಸಮಯದ ಒಳಗೆ ಬರ್ಬೇಕು ಅವ್ರು. ನಾವು ಯಾವ ಸಮಯ ಕೊಟ್ಟಿರ್ತೀವಿ ಆ ಟೈಮಿನ ಒಳಗೆ ಬರ್ಬೇಕು. ಬಂದಾಗ ಮಾತ್ರ ಅವರಿಗೆ ಭಾಗವಹಿಸ್ಲಿಕ್ಕೆ ಅನುಕೂಲ ಮಾಡಿಕೊಡ್ತೀವಿ.
ಅವರಿಗೆ ಟೀ ಶರ್ಟು, ಆಮೇಲೆ ಕ್ಯಾಪು, ಆಮೇಲೆ ವಾಟರ್ ಬಾಟಲು, ಅದಕ್ಕೆ ಏನೇನ್ ಬೇಕು ವ್ಯವಸ್ಥೆ ಕಿಟ್ ಮಾಡಿ ಅವ್ರಿಗೆ ಸ್ಪರ್ಧಾಳುಗಳಿಗೆ ಕೊಡ್ತಾ ಇದ್ದೀವಿ. ಅದಕ್ಕೆ ಬೀದರ್ ಜಿಲ್ಲೆಯ ಎಲ್ಲ ಕ್ರೀಡಾ ಪ್ರೇಮಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ನಮ್ಮ ಬೀದರ್ ಜಿಲ್ಲೆ ಒಂದು ಒಳ್ಳೆ ಹೆಸರು ತರಬೇಕು ಕ್ರೀಡಾ ಭಾಗವಹಿಸಿ ಅಂತ ಹೇಳಿ ನಾನು ಮನವಿ ಮಾಡ್ಕೊಡ್ತೀನಿ. ಇದಕ್ಕ ಮುಂದುವರಿಸಿ ಮಾನ್ಯ ನಮ್ಮ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಅನಿಲ್ ಕುಮಾರ್ ಬೇದರ್ ಅವರು
ಏಪ್ರಿಲ್ 1 ಅಲ್ಲಿ ಕ್ರೀಡೆ ಆಗುತ್ತೆ ಬೆಳಗ್ಗೆ 6 ಗಂಟೆಗೆ. ಅಲ್ಲಿ ಸಾವಿರಾರಲ್ಲ, ಪೂರ ಇಡೀ ದೇಶದ ದೊಡ್ಡ ದೊಡ್ಡ ವ್ಯಕ್ತಿಗಳು, ಸೆಲೆಬ್ರಿಟಿಗಳು ಬಂದು ಭಾಗ ಆಗ್ತಾರೆ. ಅದೇ ತರ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಸಹ ನಮ್ಮ ಈ ಬಸವಣ್ಣ ಭೂಮಿಲಿಂದ ಈ ಕ್ರೀಡೆಗಳಿಗೆ ಹೆಚ್ಚಿನ ಉತ್ತೇಜನ ಕೊಟ್ಟು ಕ್ರೀಡೆಯನ್ನ, ಅದರಲ್ಲಿ ವಿಶೇಷವಾಗಿ ಹೆಣ್ಮಕ್ಳಿಗಿದೆ, ಅದರಲ್ಲಿ ಬಾಯ್ಸ್ ಇದೆ, ಮೆನ್ಸ್ ಇದೆ, ಮತ್ತು ವಿಶೇಷ ಚೇತನರಿಗೆ ಹೆಣ್ಮಕ್ಳಿಗೆ ಮತ್ತು ಅದರಲ್ಲಿ ಯಾಕೆಂದ್ರೆ ಮೊಗಲಪ್ಪ ಅವರು ವಿಶೇಷ ಚೇತನ ವ್ಯಕ್ತಿ ಆಗಿರೋದ್ರಿಂದ ಬೀದರ್ ಜಿಲ್ಲೆಯಲ್ಲಿ ಇಂದಿನ ಈ ಬರ್ತಕ್ಕಂತಹ ಮಾರ್ಚ್ 31ರ ಏನು ಕ್ರೀಡೆಗಳಿದೆ ಅದರಲ್ಲೂ ಸಹ ವಿಶೇಷ ಚೇತನರ ಪ್ರತಿಭೆಗಳನ್ನು ಗುರುತಿಸಿ ಅವರಿಗೆ ಜಿಲ್ಲೆಯಲ್ಲಿ ಗುರುತಿಸಿದ್ರೆ ಅವರು ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟಕ್ಕೆ ಮುಂದೆ ಕ್ರೀಡೆಗಳಲ್ಲಿ ಭಾಗವಹಿಸಿ ನಮ್ಮ ಜಿಲ್ಲೆಗೆ ಹೆಸರು ತರ್ತಾರೆ ಮತ್ತು ಅವರು ಕ್ರೀಡಾಪಟುಗಳಿಗೂ ಸಹ ಅವರ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನ ಸಾಧನೆ ಮಾಡಲಿಕ್ಕೆ ಅವಕಾಶ ಆಗ್ತದೆ ಅಂತ ಹೇಳಿ ಇಂಥ ಕ್ರೀಡೆಗಳಿಗೆ ತಾವು ಸಹ ಹೆಚ್ಚಿನ ಪ್ರಚಾರ ಪ್ರಸಾರ ಒತ್ತು ಕೊಡಬೇಕಂತ ನಾನು ಮನವಿ ಮಾಡ್ತೇನೆ. ಏಕೆಂದರೆ ಕ್ರೀಡೆಗಳು ನಮ್ಮ ಜಿಲ್ಲೆಯಲ್ಲಿ ಗಡಿ ಭಾಗದಲ್ಲಿ ಪ್ರತಿಭೆಗಳನ್ನ ಗುರುತಿಸ್ತಕ್ಕಂಥ ಕೆಲಸ ರಾಜ್ಯ ಮಟ್ಟದವರಾಗ್ಲಿ ರಾಷ್ಟ್ರ ಮಟ್ಟದವ್ರು ಮಾಡ್ತಾ ಇಲ್ಲ. ಸಾಕಷ್ಟು ಪ್ರತಿಭೆಗಳು ಅಡಗಿದ್ದಾರೆ ಇಲ್ಲಿ. ಅದನ್ನ ಮುಂಚೂಣಿಗೆ ತರ್ತಕ್ಕಂತಹ ನಮ್ಮ ಡಿಸ್ಟ್ರಿಕ್ಟ್ ಒಲಿಂಪಿಕ್ ಅಸೋಸಿಯೇಷನ್ ನಮ್ಮ ಮೊಗಲಪ್ಪ ಅವರ ಮಾಳಿಗೆ ನೇತೃತ್ವದಲ್ಲಿ ಮತ್ತು ಇದಕ್ಕೊಂದು ಸಮಿತಿಯನ್ನ ರಚನೆ ಮಾಡಿದ್ದೇವೆ. ಈ ಸಮಿತಿ ವತಿಯಿಂದ ಅಂದು ನಡೆಯುವ ಕ್ರೀಡೆಗೆ ಈಗಾಗಲೇ ರೂಟ್ ಅನ್ನು ಸಹ ಫೈನಲ್ ಮಾಡಲಾಗಿದೆ. ಆ ರೂಟ್ ಪ್ರಕಾರ ನಾವು ಜಿಲ್ಲಾ ಆಡಳಿತಕ್ಕೆ ಮನವಿಯನ್ನು ಈಗಾಗಲೇ ಮಾನ್ಯ SP ಅವರಿಗೂ ಸಹ ಅದನ್ನ ನಾವು ಮನವಿ ಕೊಟ್ಟಿದ್ದೀವಿ. ಅದೇ ತರ ಜಿಲ್ಲಾ ಆಡಳಿತ ಸಹ ಮತ್ತು ಕ್ರೀಡಾ ಇಲಾಖೆಯು ಸಹ ನಮಗೆ ಸಹಕಾರ ನೀಡುತ್ತದೆ ಎಂಬ ಭರವಸೆಯೊಂದಿಗೆ ಈ ಒಂದು ಕ್ರೀಡೆಯನ್ನ ಆಯೋಜನೆ ಮಾಡಿ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಧಾರೆಗಳನ್ನ ಮತ್ತು ಅವರ ಎಲ್ಲ ವರ್ಗದ ನಾಯಕರು ಇರುವುದರಿಂದ ಈ ಕ್ರೀಡೆ ಮುಖಾಂತರ ಜಿಲ್ಲೆಯ ಎಲ್ಲ ಪ್ರತಿಭೆಗಳನ್ನ ಗುರುತಿಸ್ತಕ್ಕಂತ ಕೆಲಸ ಈ ನಮ್ಮ ಸಮಿತಿ ಮಾಡ್ತದಂತ ಹೇಳಿ ತಮಗೆ ಇವತ್ತ ತಾವೆಲ್ಲ ಪತ್ರಿಕಾಗೋಷ್ಠಿಗೆ ಬಂದಿದ್ದಕ್ಕಾಗಿ ಬಹಳ ಹೆಮ್ಮೆಯಿಂದ ತಮ್ಮನ್ನು ಮತ್ತೊಮ್ಮೆ ವಂದಿಸಿ ನಾನು ಮಾತು ಮುಗಿಸ್ತೇನೆ.